ಚಾಮರಾಜನಗರ ಪೌರಾಯುಕ್ತ ಸೇವೆಯಿಂದ ಬಿಡುಗಡೆಗೊಂಡಿರುವ ರಾಮದಾಸ್ ಅವರ ವಿರುದ್ಧ ತನಿಖೆ ನಡೆಸಿ ಸೇವೆಯಿಂದ ಅಮಾನತು ಪಡಿಸಬೇಕು ಎಂದು ಒತ್ತಾಯಿಸಿ ಯುವ ಸೇನೆ ಕರ್ನಾಟಕ ಸೇವಾ ಸಂಘದ ವತಿಯಿಂದ ಕಂಸಾಳೆ ಹೊಡೆಯುವ ಮೂಲಕ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಿದ್ರು. ನಗರದ ಭುವನೇಶ್ವರಿ ವೃತ್ತದಲ್ಲಿ ಯುವ ಸೇನೆ ಕರ್ನಾಟಕ ಸೇವಾ ಸಂಘದ ಅಧ್ಯಕ್ಷ ನಮ್ಮನೆ ಪ್ರಶಾಂತ್ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾ ನಿರತರು ಪೌರಾಯುಕ್ತ ರಾಮದಾಸ್ ಅವರ ಭಾವಚಿತ್ರ ಹಿಡಿದು ತೊಲಗಲಿ ತೊಲಗಲಿ ರಾಮದಾಸ್ ತೊಲಗಲಿ ಎಂಬ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪ್ರತಿಭಟನಾ ನೇತೃತ್ವ ವಹಿಸಿದ್ದ ಯುವ ಸೇನೆ ಕರ್ನಾಟಕ ಸೇವಾ ಸಂಘ ಅಧ್ಯಕ್ಷ ನಮ್ಮನೆ ಪ್ರಶಾಂತ್ ಮಾತನಾಡಿದ್ದು, ನಗರಸಭೆಯಲ್ಲಿ ಸಾಕಷ್ಟು ಅಕ್ರಮಗಳು ಎಸಗಿದ ಪೌರಾಯುಕ್ತ ರಾಮದಾಸ್ ಅವರನ್ನ ಜಿಲ್ಲಾಧಿಕಾರಿಗಳು ಸೇವೆಯಿಂದ ಬಿಡುಗಡೆಗೊಳಿಸುವುದು ಸ್ವಾಗತಾರ್ಹವಾಗಿದೆ. ಅವರು ಮತ್ತೆ ಪೌರಾಯುಕ್ತರಾಗಿ ಬರಲು ಪ್ರಯತ್ನ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ಮತ್ತೆ ನಗರಸಭೆ ಪೌರಾಯುಕ್ತರಾಗಿ ಮುಂದುವರೆಸಬಾರದು ಎಂದು ಆಗ್ರಹಿಸಿದ್ರು. ಚಾಮರಾಜನಗರ ಸಭೆಗೆ ದಕ್ಷ ಪ್ರಾಮಾಣಿಕ ಪೌರಾಯುಕ್ತರನ್ನ ನೇಮಿಸಿ ನಗರದ ಅಭಿವೃದ್ಧಿ ಜಿಲ್ಲಾಧಿಕಾರಿಗಳು ಸಹಕರಿಸಬೇಕು. ನಗರಸಭೆಗೆ ಹೊಸ ಪೌರಾಯುಕ್ತರನ್ನ ನೇಮಿಸುವಂತೆ ಒತ್ತಾಯಿಸಿದ್ರು. ಒಂದು ವೇಳೆ ಮತ್ತೆ ರಾಮದಾಸ್ ಅವರನ್ನ ಪೌರಾಯುಕ್ತರಾಗಿ ಮುಂದುವರೆಸಿದ್ರೆ ಅನಿರ್ದಿಷ್ಟ ಧರಣಿ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ಸಹ ನೀಡಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಭಾನು ಪ್ರಕಾಶ್, ಶಿವಶಂಕರ ಚಟ್ಟು, ವಿಜಯಕುಮಾರ್ ಜಟ್ಟಪ್ಪ, ನಾಗರಾಜು, ಸಿದ್ದನಾಯಕ, ಡಿಎನ್ ಉಷಾ, ಮಹೇಶ್ ಬಜಾಜ್, ಕಂಸಾಳೆ ಮಹದೇವ, ಕಂಸಾಳೆ ರಾಜಣ್ಣ, ಆಚಾರ್ ಮಧು, ಚಂದ್ರು, ಮಂಜು ಇತರರು ಭಾಗಿಯಾಗಿದ್ರು.
ಇಲ್ಲೇ ಮುಂದುವರಿಯಲು ಪ್ರಯತ್ನಿಸಿರುವುದ ರಾಮದಾಸ್ಗೆ ತೊಲಗಲೆ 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 ಅಕ್ರಮ ಖಾತೆ ಮಾಡಿರುವ ಭ್ರಷ್ಟ ಅಧಿಕಾರಿಗೆ ಇಲ್ಲೇ ಮುಂದುವರಿಯಲು ಪ್ರಯತ್ನಿಸುತ್ತಿರುವ ರಾಮದಾಸ್ ಸಾಹೇಬ್ರಿಗೆ, ಭ್ರಷ್ಟ ಅಧಿಕಾರಿಗೆ ತೊಲಗಲೆ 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 ತೊಲಗಲೆ
ರಾಮದಾಸ್ ತೊಲಗಲಿ, ರಾಮದಾಸ್ ತೊಲಗಲಿ. ರಾಮದಾಸ್ ತೊಲಗಲಿ, ರಾಮದಾಸ್ ತೊಲಗಲಿ.
ನಡೆಯಲಿ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಇಲ್ಲೇ ಮುಂದುವರಿಯಲು ಪ್ರಯತ್ನಿಸುತ್ತಿರುವ ರಾಮದಾಸ್ಗೆ ಬೇಕೇ ಬೇಕು, ಬೇಕೇ ಬೇಕು, ತೊಲಗಲಿ ತೊಲಗಲಿ.
ತನಿಖೆ ನಡೆಯಲಿ, ತನಿಖೆ ನಡೆಯಲಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು.
ತೊಲಗಕ್ಕೋಸ್ಕರ ನಮ್ಮ ಮಾದೇಶ್ವರ ಗುಡ್ಡಿಗಳಾದ ಇವ್ರನ್ನ ಕರೆಸಿ ಜಾಟ್ಗ ಹೊಡೆಯೋದ್ರ ಮುಖಾಂತರ ರಾಮದಾಸ್ ತೊಲಗಬೇಕು ಅಂತ ನಾನು ಈಗ ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀನಿ. ನಿಲ್ತೀನಿ.
ಏನು ಇವತ್ತು ಚಾಮರಾಜನಗರದಲ್ಲಿ ನಾವು ಯಾಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಕಳೆದ ಇಪ್ಪತ್ತೆಂಟನೇ ತಾರೀಕು ಮಾನ್ಯ ಜಿಲ್ಲಾಧಿಕಾರಿಗಳು ನಗರಸಭೆಯ ಭ್ರಷ್ಟಾಧಿಕಾರಿ ಮತ್ತು ಅಕ್ರಮವೆಸಗಿರುವ ರಾಮದಾಸ್ ರವರನ್ನು ಅವರನ್ನು ರಿಲೀವ್ ಮಾಡಿದ್ದಾರೆ. ಇದು ಸಂತೋಷದ ವಿಚಾರ. ನಾನು ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಿದ್ದೀನಿ, ಮುಂದೆನೂ ಹೇಳ್ತೀನಿ. ಇದು ತುಂಬಾ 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 ಸಂತೋಷಕರ ವಿಚಾರ. ಕಾರಣ ಇಷ್ಟೇ ಸ್ನೇಹಿತರೆ, ನಾವು ಒತ್ತಾಯ ಮಾಡ್ತಿರೋದು ಇವರು ರಿಲೀವ್ ಆಗಿದ್ರು ಇಲ್ಲ ಉಳ್ಕಡೆಗೆ ಪ್ರಯತ್ನ ಪಡ್ತಿರೋದು ಒಂದ್ ಕಡೆ ಆದ್ರೆ, ನಾವು ಡಿ ಎಂ ಅವ್ರಿಗೂ ಪೌರಾಡಳಿತ ಹೆಡ್ ಆಫೀಸ್ಗಳಿಗೂ ಲೆಟರ್ ಬರೆದು, ಎ ಜೆಗೂ ಲೆಟರ್ ಬರೆದು ಇವ್ರನ್ನ ಅಕ್ರಮಗಳ ಬಗ್ಗೆ ಎಲ್ಲ ನಾನು ದಾಖಲಾತಿ ಸಮೇತ ಕಳಿಸ್ಕೊಟ್ಟಿದ್ದೀನಿ. ಅದು ಅಲ್ಲಿಂದ ತನಿಖೆಗೆ ಒತ್ತಾಯ ಆಲ್ರೆಡಿ ಜಿಲ್ಲಾಡಳಿತಕ್ಕೆ ಬಂದಿದೆ ಮತ್ತು ಪೌರಾಡಳಿತದಿಂದ ಬಂದಿದೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಎಲ್ಲರ ದೂರುದಾರನ ಇಟ್ಕೊಂಡು ದೂರು ದಾಖಲಾಯಿಸಿ ಅವರು ತನಿಖೆಗೆ ಒಂದು ಆದೇಶನ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ರು ಸ್ನೇಹಿತರೆ. ಆ ತನಿಖೆ ಹದಿನೈದು ದಿನದಲ್ಲಿ ವರದಿ ಸಲ್ಲಿಸಬೇಕು ಅಂತಿತ್ತು. ಆದ್ರೂ ನಮ್ಮ ಚಾಮರಾಜನಗರದ ಅಧಿಕಾರಿಗಳು ಏನಕ್ಕೆ ಇದು ವಿಳಂಬ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಈ ತನಿಖೆ ಅನ್ನೋದು ಕಡತಕ್ಕೆ ಮಾತ್ರ ಸೀಮಿತ ಆಗಿದೆಯಾ, ಇಲ್ಲ ಅವರ ಭ್ರಷ್ಟತೆ ಬಗ್ಗೆ ನಾವು ಎಲ್ಲ ಎಲ್ಲಗಳನ್ನು ಬರೆದು ಕೊಟ್ಟಿದ್ದೀವಿ. ಪ್ರತಿ ಒಂದನ್ನ ಹದಿನೈದು ದಿನದಲ್ಲಿ ಖಾತೆ ಸೆಕ್ಷನ್ ವರೆಗೂ ಬಂದಿಲ್ಲ. ಇನ್ನು ಕಂದಾಯ ಸೆಕ್ಷನ್ ಒಂದು ತನಿಖೆನೂ ಮಾಡಿಲ್ಲ. ಕೂಡ್ಲೆ ಕಂದಾಯ ಸೆಕ್ಷನ್ ಈ ಹದಿನೈದು ದಿನದೊಳಗೆ ಮಾಡಿ ಅವ್ರು ಏನ್ ಉಳ್ಕೋಬೇಕು ಅಂತ ಇದಾರೆ ಅವ್ರನ್ನ ಉಳ್ಕೊಳ್ಳೋದಲ್ಲ, ಸರ್ಕಾರಿ ಕೆಲಸದಿಂದ ಅಮಾನತ್ ಮಾಡ್ಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಅವ್ರ ಭ್ರಷ್ಟತೆ ನನಗೆ ಗೊತ್ತಿದೆ. ನಮ್ಮನ್ನ ಜೊತೆಗೆ ಸೇರಿಸ್ಕೊಂಡು ತನಿಖಾಧಿಕಾರಿ ಜೊತೆಗೆ ಸೇರಿಸಿದ್ರೆ ಎಲ್ಲೆಲ್ಲಿ ಮಾಡಿದ್ರೆ ಅನ್ನೋದನ್ನ ತೋರ್ಸಕ್ ನಾನು ರೆಡಿ ಇದ್ದೀನಿ. ಈ ಉದ್ದೇಶದಿಂದ ತನಿಖೆಯನ್ನ ಆದಷ್ಟು ಬೇಗ ಮಾನ್ಯ ಜಿಲ್ಲಾಧಿಕಾರಿಗಳು ತೆಗೆದುಕೊಂಡು ಏನು ನಿಮ್ಮ ಕಂಟೆಂಟ್ಸ್ ನಲ್ಲಿ ಇಪ್ಪತ್ನಾಲ್ಕು ಏನೋ ಒಂದು ರೂಲ್ಸ್ ಗಳನ್ನ ಫಾಲೋ ಮಾಡಿಲ್ಲ ಅಂತ ಒಂದು ತೋರಿಸಿದರ ಉಲ್ಲೇಖ ಇದೆ. ಆ ಉಲ್ಲೇಖದ ಜೊತೆಗೆ ನಾನು ನಾಳೆ ಲೋಕಾಯುಕ್ತರ ಕಚೇರಿಗೆ ದೂರು ಸಲ್ಲಿಸ್ತಾ ಇದ್ದೀನಿ, ಮತ್ತೆ ಒಂದು ಮಾಹಿತಿ ಹಕ್ಕಾಕ್ತಿದ್ದೀನಿ. ಏನ್ ಸಾಮಾನ್ಯ ಸಭೆಯಲ್ಲಿ ನಡೆದಿರೋ ನಡವಳಿಯನ್ನ ಒಬ್ಬ ಅಧಿಕಾರಿ ತಿದ್ದುಪಡಿ ಮಾಡಿ ತನಗೆ ಬೇಕಾದ ರೀತಿ ತಿದ್ದುಪಡಿ ಮಾಡ್ಕೊಂಡು ಇಷ್ಟ ಬಂದ ರೀತಿಯಲ್ಲಿ ಆಟ ಆಡ್ತಾ ಇದ್ದಾನೆ ಅಂದ್ರೆ ಏನ್ ಚಾಮರಾಜನಗರ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂತ ನನಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಶಾಸಕರು ಮೌನ ವಹಿಸಿರೋದು ಯಾಕೆ? ಉಸ್ತುವಾರಿಗಳು ಮೌನ ವಹಿಸಿರೋದು ಯಾಕೆ? ಎಂ ಪಿಗಳು ಮೌನ ವಹಿಸಿರೋದು ಯಾಕೆ? ಇಂಥ ಭ್ರಷ್ಟಾಧಿಕಾರಿಗಳು ಉಳಿಸ್ಕೊಳಕ್ಕೆ ನೀವು ಸಪೋರ್ಟ್ ಮಾಡ್ತೀನಿ ಅನ್ನೋದಾದ್ರೆ ಚಾಮರಾಜನಗರ ಒಂದಿಂಚು ಉದ್ಧಾರ ಆಗಲ್ಲ. ಹಾ, ಒಬ್ಬ ಪೌರಾಯುಕ್ತನಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಸರ್ಕಾರ ಇಲ್ಲಿ ಎಲ್ಲೋ ಮಂಡಿ ಊರ್ ಕುಂತಿದೆ ಅಂತ ನಾನು ಈ ಮೂಲಕ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಚಾಮರಾಜನಗರ ಇಂಥ ಭ್ರಷ್ಟಾಧಿಕಾರಿಗಳನ್ನ ಏನಾರು ನೀವು ಮುಂದುವರ್ಸದೆ ಆಯ್ತು ಅಂದ್ರೆ ಮುಂದುವರ್ಸದೆ ಆಯ್ತು ಅಂದ್ರೆ ನಾಳೆ ನಾಳೆ ಅವರು ಗಾಳಿ ಸುದ್ದಿಗಳು ಫುಲ್ ಆಗಿ ಬರ್ತಾ ಇದೆ, ಅವ್ರು ಇಲ್ಲೇ ಉಳಿಸ್ಕೊಳ್ತಾ ಇದ್ದೀನಿ ಇಲ್ಲೇ ಉಳಿಸ್ಕೊಳ್ತಿದ್ದೀನಿ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಅವರು ರಾಜಕೀಯ ಮಾಡ್ಕೊಂಡು ಬರೋಂಥದ್ದು ಏನಾದ್ರು ಕಂಡು ಬಂತು ಅಂದ್ರೆ ನಾವು ಸೋಮವಾರದಿಂದ ಸೋಮವಾರದಿಂದ ನಮ್ಮ ಎಲ್ಲ ಸಂಘಟನೆಯ ಕಾರ್ಯಕರ್ತರು ಸೇರಿ ನಮ್ಮ ಕಣ್ ನಗರಸಭೆ ಮುಂದೆ ಅವ್ರ ರಾಮದಾಸ್ ಇರೋವಂತ ಜಾಗಕ್ಕೆ ಬೇರೆ ಅಧಿಕಾರಿ ಬರಾವರ ತನಕನೂ ನಾವು ಅನಿರ್ದಿಷ್ಟವಾದ ಪ್ರತಿಭಟನೆ ನಾವು ನಗರಸಭೆ ಮುಂದೆ ಹಮ್ಮಿಕೊಳ್ತಾ ಇದ್ದೀನಿ.
ಜೋರಾಗಿ ಹೇಳ್ತಾರೆ. ಮಧ್ಯ ಮಧ್ಯ ಮಾತಾಡ. ಈಗ ಈಗ ಎರಡ್ ಸಲ.
ಆ ಮತ್ತೆ ಹಮ್ಮಿಕೊಳ್ತಾ ಇದ್ದೀನಿ. ಒಂದು ವೇಳೆ ಇದಕ್ಕೂ ಬಗ್ದೇ ಇದ್ರೆ ಚಾಮರಾಜನಗರ ಎಲ್ಲ ಸಂಘಟನೆಗಳನ್ನ ಸೇರಿಸಿ ಬಂದು ಸಹ ಕರೆ ಕೊಡ್ತಾ ಇದೀವಿ. ಅದಾಗಲ್ಲ, ಅದು ಚಾಮರಾಜನಗರದಲ್ಲಿ ಸುಮ್ಮನೆ ಇರ್ಬೇಕು, ಮಾತಾಡ್ಬೇಕು. ಆದ್ರೆ ಏನು ನಾವು ಅನಿರ್ದಿಷ್ಟ ಪ್ರತಿಭಟನೆ ಹಮ್ಮಿಕೊಂಡಿದ್ದೀನಿ ಸೋಮವಾರದಿಂದ. ಏನಾರು ನಾಳೆವರೆಗೂ ಇದೇ ಸುದ್ದಿ ಆಯ್ತು ಅಂದ್ರೆ ಸೋಮವಾರದಿಂದ ಅದು ಮುಂದುವರಿತದೆ. ಇದಕ್ಕೆ ಅವಕಾಶ ಮಾಡಿಕೊಡದೆ ಮಾನ್ಯ ಜಿಲ್ಲಾಧಿಕಾರಿಗಳು ತಾವು ಏನು ಆದೇಶನ ರೂಪಿಸಿ ಹೊರಡಿಸಿ ಅವನ್ನ ರಿಲೀವ್ ಮಾಡಿದಿರ, ಅದೇ ಆದೇಶ ಮುಂದುವರಿಬೇಕು. ನನಗೆ ಗಾಳಿ ಸುದ್ದಿಲಿ ಬಂದಂತ ಏನಂದ್ರೆ ಇನ್ನೊಂದು ತಿಂಗಳು ಕಾಲಾವಕಾಶ ಕೊಟ್ರೆ ನಾನು ಚಾಮರಾಜನಗರದಲ್ಲಿ ಉಳ್ಕೊಂಡು, ಯಾಕೆಂದ್ರೆ ತೋಟಗಾರಿಕೆ ಬಂದಿರೋದು ಮಾತ್ರ ಇಲಾಖೆಗೆ ಹೋದಾಗ ಅವನಿಗೆ ಗ್ರೇಡ್ ಕಡಿಮೆ ಆಗುತ್ತೆ. ಆ ಗ್ರೇಡ್ ಕಡಿಮೆ ಆದ ಮುಂದೆ ಎಲ್ಲೋರು ಅವ್ರಿಗೆ ಪರ ಪ್ರಮೋಷನ್ಗೆ ಅಡೆತಡೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ದೊಡ್ಡ ಮಟ್ಟದಲ್ಲಿ ಲಾಬಿ ನಡೆಸಿ ಚಾಮರಾಜನಗರದಲ್ಲಿ ಇನ್ನೊಂದು ತಿಂಗಳಾರು ಉಳಿಬೇಕು ಅನ್ನೋ ಒಂದು ಏನ್ ಪ್ರಯತ್ನ ರಾಮದಾಸ್ ಮಾಡ್ತಾ ಇದಾರೆ, ಇದನ್ನ ನಾವು ಖಂಡಿಸ್ತಾ ಇದೀವಿ. ಯಾಕೆಂದ್ರೆ ಇಲ್ಲಿಗೆ ಬಂದು ಮತ್ತೆ ಇದೇ ಹುದ್ದೆಯಿಂದ ಏನು ಒಂದು ಪೌರಾಯುಕ್ತ ಹುದ್ದೆಯಿಂದ ಬೇರೆ ಒಂದು ಆ ಕೊಳ್ಳೇಗಾಲಕ್ಕನೋ ಇನ್ನೊಂದು ಊರಿಗೆನೋ ಇದೇ ಹುದ್ದೆಯಲ್ಲಿ ಮುಂದುವರಿಬೇಕು ಅನ್ನೋ ಅವ್ರ ಆಸೆ ಆಗಿದೆ. ಆದ್ರೆ ಈ ಭ್ರಷ್ಟಾಧಿಕಾರಿನ ನಾವು ಕೆಳಗಿಳಿಸ್ಬೇಕು ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಹೋರಾಟಕ್ಕೆಲ್ಲ ನೀವು ಮುಂದೆ ನಿಂತು ಸಪೋರ್ಟ್ ಮಾಡಿ ಇದನ್ನ ರಾಜ್ಯ ಮಟ್ಟಕ್ಕೆ ತಲುಪಿಸುವಂತ ಸುದ್ದಿಗಳಾಗ್ಬೇಕು. ನಾಳೆ ನಿಮ್ಗೂ ಸಹ ಮನವಿ ಕೊಡ್ತಾ ಇದ್ದೀನಿ. ಮತ್ತೆ ಒಂದ್ ವೇಳೆ ನಾಳೆ ನಾಳಿದ್ದು ಏನಾದ್ರು ಬರುವ ಸೂಚನೆಗಳು ನಮ್ಗೆ ಏನಾದ್ರು ಅಲ್ಲಿಂದ ಗಾಳಿ ಸುದ್ದಿಗಳು ಏನಾದ್ರು ಬಂತು ಅಂದ್ರೆ ಸೋಮವಾರದಿಂದ ಅನಿರೀಕ್ಷಣವಾದ ಪ್ರತಿಭಟನೆ ನಗರಸಭೆ ಮುಂದೆ ಇಟ್ಕೊತೀನಿ. ಕೂಡಲೇ ಅವರು ಹೋಗಿರುವಂತ ಪ್ಲೇಸ್ಗೆ ಬೇರೆ ಅಧಿಕಾರಿ, ಖಡಕ್ ಅಧಿಕಾರಿಗಳನ್ನ ತಂದು ನಗರಸಭೆಯನ್ನ ಅಭಿವೃದ್ಧಿ ಮಾಡುವ ಕಡೆ ಮುಂದುವರಿಬೇಕು ಅಂತ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ.